Let's go.
ಈ ಝೋನೆಲ್ಲ ಮುಗಿಸಿ ಆದಮೇಲೆ ಹಂಗೆ ಮುಗಿಸ್ಕೊಂಡು ಬಂದರೆ ನೆಕ್ಸ್ಟ್ ಇಲ್ಲಿಂದ ನೆಕ್ಸ್ಟ್ ಸ್ಟೆಪ್ಪು ಫ್ಲೈಟ್ ಗಾಜನೆ ಕಿತ್ಕೊಂಡ್ಬಂದ್ಬಿಟ್ಟೈತೆ. ಇದು ಆ್ಯಕ್ಚುಲಿ ಹಾಲಿವುಡ್ ಯಾವುದೋ ಇದೆ, ನಂಗೆ ಅದು ಗೊತ್ತಿಲ್ಲ ಅಷ್ಟು ಮೂವೀಸ್ ಹಾಲಿವುಡ್. ಇದು ಕಬಾಲಿ ಫಿಲಮಲ್ಲಿ ಒಂದು ಕಾರ್ ಬರುತ್ತಲ್ಲ, ಅದೇ ಕಾರ್ ಇದು. ಕಬಾಲಿಡ ಅಂತಂದೇಳಿ ರಜನಿಕಾಂತ್ ಅವ್ರು ಯೂಸ್ ಮಾಡ್ತಿರ್ತಾರಲ್ಲ, ಅದೇ ಕಾರ್ ಇದು. ಆ್ಯಕ್ಚುಲಿ ಆ ಶೂಟಿಂಗ್ ನಡೆದಿದ್ದು ಇಲ್ಲೇನೆ. ಕಬ್ಬಾಲಿಡ ಅಂತಂದೇಳಿ ಒಬ್ಬ ಹಿಂಗೆ ಹಾಕೊಂಡು ತೊಳಿತಾರಲ್ಲ, ಅದು ಇಲ್ಲೇ ಶೂಟ್ ನಡೆದಿದ್ದು, ಇದೇ ಕಾರೇ ಅದು ಆ್ಯಕ್ಚುಲಿ. ಇದು ಜಂಪು, ಇಲ್ಲಿ ಹಿಂಗೆ ಕಟ್ಬಿಟ್ಟು ಮೇಲ್ಗಡೆ ಜಂಪ್ ಮಾಡಿಸ್ತಾರೆ. ಇದು ಆ್ಯಕ್ಚುಲಿ ಮಕ್ಳಿಗಿದು, ಚಿಕ್ಕ ದೊಡ್ಡವ್ರಿಗೆಲ್ಲ ಇದು, ಮಕ್ಳಿಗಿದು. ಇಲ್ಲಿ ಇವತ್ತು ಸ್ವಲ್ಪ ಕಡಿಮೆ ಇರೋದ್ರಿಂದ ಅಷ್ಟಾಗ್ತಾ ಇಲ್ಲ. ಅದು ಕೂಡ ಜಸ್ಟ್ ಫಾರ್ ಜಂಪಿಂಗ್ ಮಾಡೋದು ಅಷ್ಟೇ, ಅದು ಮಕ್ಳಿಗೇನೆ. ಇಲ್ಲಿ ದೊಡ್ಡವ್ರಿಗೆ ಇಷ್ಟು ಮಿನಿಮಮ್ ವೆಯ್ಟ್ 95 kgs ಅಂದರೆ ಆ ಗೇಮ್ ಆಡ್ಬೇಕಂದ್ರೆ ಆ ಗೇಮ್ಸಿಗೆ ಒಂದು ರೂಲ್ಸ್ ಇರುತ್ತೆ. ಆ ರೂಲ್ ಫಾಲೋ ಮಾಡಿದ್ರೆ ನಾವು ಆ ಗೇಮ್ನ ಆಡ್ಬೋದು. ಓಕೆ, ನೋಡೋಣ ಈ ಗೇಮ್ ಹೆಂಗಿದೆ ಅಂತ. ಇಲ್ಲಿ ನೇಮು, ಫೋನ್ ನಂಬರು, ಸಿಗ್ನೇಚರ್ ಬರ್ದು ಗೇಮ್ ಆಡ್ಬೇಕು. ಏನಕ್ಕಂದ್ರೆ ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ನಾವು ಜವಾಬ್ದಾರಿ ಅಲ್ಲ ಅಂತ. ಸೂಪರ್ ಆಗಿರುತ್ತೆ. ಇದನ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, ಇದು ತುಂಬ ಚೆನ್ನಾಗಿರುತ್ತೆ. ಇದನ್ನ ನೋಡ್ಕೊಬರೋಣ ಒಂದ್ಸರಿ. ಆ್ಯಕ್ಚುಲಿ ಮಿರರ್ ಹೌಸ್ ಅಂತ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಹೋದ್ರೆ ಸುತ್ತ ಮಿರರ್, ಯಾವ ಕಡೆ ಹೋಗ್ಬೇಕಂತ ದಾರಿ ಗೊತ್ತಾಗಲ್ಲ, ಎಲ್ಲ ಕಡೆ ನಾವೇ ಕಾಣಿಸ್ತಾ ಇರ್ತೀವಿ. ನೋಡ್ಕೊಂಡು ನೋಡ್ಕೊಂಡು. ಆ್ಯಕ್ಚುಲಿ ಇಲ್ಲಿ ಮುಟ್ಟಬಾರ್ದು, ಒಂದು ಸ್ವಲ್ಪ ಗ್ಲಾಸ್ನ ಮುಟ್ಟಬಾರ್ದು, ಅವಾಗ ಇನ್ನೂ ನೀಟಾಗಿ ಕಾಣುತ್ತೆ. ಕೆಲವು ಗ್ಲಾಸ್ನ ಮುಟ್ಟಿ ಕನ್ಫ್ಯೂಸ್ ಗೊತ್ತಾಗ್ಬಿಡುತ್ತೆ, ಇಲ್ಲೇ ಇದೆ, ಇದು ನೆಕ್ಸ್ಟ್ ಮಿರರ್ ಇಲ್ಲೇ ಇದೆ ಅಂತ. ನಾನೆಲ್ಲಾದ್ರೂ ಹೋಗಿ ಹೊಡ್ಕೋತೀನಿ, ನೋಡಬೇಕು. ಫಸ್ಟ್ ಕ್ಯಾಮ್ರಾನೇ ಹೋಗ್ತೈತೆ, ನೀವೇ ಹೊಡ್ಕೊಳ್ಳೋದು ಫಸ್ಟು. ನಾನು ಆಲ್ಮೋಸ್ಟ್ ಕರೆಕ್ಟಾಗಿ ಬಂದಿದ್ದೀನಿ. ಓಹೋ, ಎಲ್ಲೋ ದಾರಿ ತಪ್ಪಿದೆ ಈಗ, ಎಲ್ಲೋ ದಾರಿ ತಪ್ಪಿದೆ. ಓಕೆ, ಹೊರಗಡೆ ಹೋಗಿ ತಪ್ಪಿಸ್ಕೊಂಡ್ರೆ ಮಾತ್ರ ಭಾಳ ಕಷ್ಟ ಹೊರಗಡೆ ಬರೋದು. ಕೆಲವೊಂದು ಸರಿ ಇಲ್ಲೇ ರೌಂಡ್ ಹೊಡಿಬೇಕಾಗುತ್ತೆ. ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ಗುರು ಇವತ್ತು ಯಾಕೋ ನನ್ನ ಪರಿಸ್ಥಿತಿನ ಅದೇ ಆಯ್ತು ಗುರು, ಯಾಕೋ ಇಲ್ಲಿಲ್ಲೇ ರೌಂಡ್ ಹೊಡಿತಾ ಇದ್ದೀನಿ. ಮೇಡಮ್ ಎಕ್ಸಿಟೇ ಗೊತ್ತಾಗ್ತಿಲ್ಲ ಮೇಡಮ್, ಇಲ್ಲಿಲ್ಲೇ ಸುತ್ತರಿತಾ ಇದ್ದೀನಿ. ಹೆಂಗನ ಮೇಡಮ್ ದೇವ್ರ ಥರ ಬಂದು ಹೆಲ್ಪ್ ಮಾಡ್ತಾವ್ರೆ. ಹಾಂ ಓಕೆ, ಇಲ್ಲಿ ಟೈಟಾನಿಕ್ ಎಕ್ಸ್ಪೀರಿಯನ್ಸ್, ಇಲ್ಲಿ ಇನ್ನೊಂದು lost the world Jurassic Park experience ಇದು, ಜುರಾಸಿಕ್ ವರ್ಲ್ಡ್. ಹಾಂ, ನಮ್ಮ ಗಾಡಿ ಸ್ಟಾರ್ಟ್ ಆಯಿತು, ಹೋಗ್ತಾ ಐತೆ ಹೋಗ್ತಾ ಐತೆ ಹೋಗ್ತಾ ಐತೆ ಹೋಗ್ತಾ ಐತೆ. ಇದು ಹಳೆ ಕಾಲದ ಗಂಧದ ಗುಡಿ ಜೀಪ್ ಕೊಟ್ಬಿಟ್ಟಾರೆ ಗುರು ನಂಗೆ, ಇದು ಹೋಯ್ತಾನೆ ಇಲ್ಲ. ಹಿಂಗಿದೆ ನೋಡಿ ಇಲ್ಲೆಲ್ಲ ಮೇಲ್ಗಡೆ ರೂಫು, ಅದು ಆಕ್ಚುಲಿ ಬೆಳಕು ಬರಕ್ ಬಿಟ್ಟಿದ್ದಾರೆ. ಊ ಡೈನೋಸರಸ್, ಊ ಡೈನೋಸರಸ್.
ಇನ್ನು ಈ ಕಾಡಲ್ಲಿ ಏನೇನಿದೆ, ಜುರಾಸಿಕ್ ಕಾಡಲ್ಲಿ ಇನ್ನು ಏನೇನಿದೆ. ಅಣ್ಣ ಇಲ್ಲಿ ಅವರೇ, ಚೆನ್ನಾಗಿದೀಯಾ ಕಣಣ್ಣ? ನಾನು ಇನ್ನು ಏನಿದೆ ನೋಡೋಣ ನೋಡೋಣ ನೋಡೋಣ. ಇದೆಲ್ಲ ಮಕ್ಳಾಡೋದು, ನಾವು ಮಕ್ಳಾಡ್ದಂಗೆ ಆಡ್ತಾ ಇದೀವಿ. ಮಕ್ಳಾದ್ಮೇಲೆ ಮಕ್ಳು ಕರ್ಕೊಬರೋದು, ಅಲ್ಲಿ ಒಂದು ನಾವೇ ಆಡೋದು. ಏನಣ್ಣ ಏನ್ ಆಕ್ಷನ್ ಮಾಡ್ತಾ ಇಲ್ಲ ಯಾಕೆ? ನನ್ಗೂ ನಿಮ್ದು ಚಾಳಿ ಟು ಮಾತಾಡ್ಸ್ಬೇಡ ನಂಗೆ. ಇವ್ರು ಮಾಡ್ತಾವ್ರ ನೋಡಿ ದೊಡ್ಡ ಆಕ್ಷನ್. Control control control. ಇದೆಲ್ಲ ಆಕ್ಚುಲಿ ನಾವು ಬದುಕಕ್ಕಿಂತ, ನಾವು ಹುಟ್ಟಕ್ಕಿಂತ ಮುಂಚೆ ಹುಟ್ಟಿದಂತ ಪ್ರಾಣಿಗಳನ್ನ ಇಲ್ಲಿ ಆಲ್ರೆಡಿ ಹೋಗ್ಬಿಟ್ಟಾವ ಯಾವ ಇಲ್ಲ. ಇವಾಗ ಏನೋ ಒಂದು ಎಕ್ಸ್ಪೀರಿಯನ್ಸ್ಗೆ. Actually here comes the danger area. ಇಲ್ಲೊಂದಿದೆ ಡೇಂಜರ್. ಬಾಯ್ ಬಾಯ್. ಇದೆಲ್ಲ ಅಷ್ಟೇನ್ ಭಯ ಅನ್ಸಲ್ಲ. ಟ್ರೈಬಲ್ ಹಂಟ್ಸ್ ಅಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಎದುರ್ಕತ್ತಾರೆ ತುಂಬಾ ಚೆನ್ನಾಗಿ. ನೋಡಿ, ಇದು ಎಲ್ಲ ಕಿತ್ತಾಕಿ ಬಂದ್ಬಿಡೈತೆ ಇಲ್ಲಿಗೆ. ಓ, ಇವೆಲ್ಲ ಆಗಿನ ಕಾಲದಲ್ಲಿ ತುಂಬಾ ಡೇಂಜರಸ್ ಪ್ರಾಣಿಗಳು. ಅದ್ ಯಾವ್ದೋ ಒಂದು ಉಲ್ಕೆ ಭೂಮಿಗೆ ಬಡದು ಇವೆಲ್ಲ ಹೊಂಟೋದ್ವು. ಇವೆಲ್ಲ ಇದ್ದಿದ್ರೆ ಮನ್ಸ ಅಂದ್ರೆ ಮನ್ಸ ಎಲ್ಲಾರ್ಗಿಂತ ಕ್ರೂರ ಪ್ರಾಣಿಗಳು. ನಮ್ಗೇನು ಮಾಡ್ಬೇಡ ಅಣ್ಣ, ನಮ್ ಗಾಡಿ ನಿಂತ್ಕೊಂಡೇ ಬಿಡ್ತು, ಹೋಯ್ತಾ ಇಲ್ಲ ಇದು ಇಲ್ಲಿ. ಅಣ್ಣ ಮುಂದಕ್ಕೆ ಹೋಗು ಗುರು, ಮುಂದಕ್ಕೆ ಹೋಗಯ್ಯ. ಇವನ್ನೆಲ್ಲ ಕೇಳಿಸ್ಕೊತಾ ಇದ್ರೆ ಭಯ ಆಯ್ತೈತೆ. ಹೋಗೋಣ, ಸುಮ್ನೆ ಎದುರಿಸ್ತಿದ್ಯಾ ನೀನು. ಭಯ ನಿನ್ ಬಾಯಿಗೆ ಇಟ್ಟಾಕ. ಓಹೋ, ಅಲ್ಲಿ ಅಟ್ಯಾಕ್ ಮಾಡ್ಬಿಟ್ಟಿದೆ. ಸ್ಪ್ರಿಂಕ್ಲರ್ ಅಲ್ಲೆಲ್ಲ ಬಿಡ್ತೀವ್ರಿ ಅಣ್ಣ, ಇದ್ಯಾವ್ದು ಹೊಸದು? ನಾನ್ ಕೇಳೇ ಇಲ್ಲ ಇದೆಲ್ಲ ಡೈನೋಸರ್ಸ್ ಬಗ್ಗೆ. ಎಲ್ಲಾ ಪ್ರಾಣಿಗಳನ್ನ ಮುಗಿಸ್ಕೊಂಡು ಕೊನೆಗೆ ಬ್ಯಾಕ್ ಟು ಪೆವಿಲಿಯನ್ ಅನ್ಕೊಂಡು ಬಂದ್ವಿ. ಈ ಡೈನೋಸರ್ಸ್ ಬಗ್ಗೆನೇ ಒಂದು ಮ್ಯೂಸಿಯಂ ಮಾಡಿದ್ದಾರೆ, ನೋಡೋಣ. ಡೈನೋಸರ್ಸ್ ಮೊಟ್ಟೆ, ಡೈನೋಸರ್ಸ್ ಎಲ್ಲ ಎಷ್ಟೆಷ್ಟು ವೆಯ್ಟ್ ಇರ್ತಿತ್ತು ಅನ್ನೋದೊಂದು ಮ್ಯೂಸಿಯಂ ಮಾಡಿದ್ದಾರೆ, ನೋಡೋಣ. ಇದು ಡೈನೋಸರ್ಸ್ ಯಾವ್ಯಾವ ಹಿಸ್ಟ್ರಿಲಿ ಎಲ್ಲೆಲ್ಲಿತ್ತು. ಆ್ಯಕ್ಚುಲಿ ಒಂದು ಡೈನೋಸರ್ಸ್ ಪಳೆಯುಳಿಕೆ ಇದು ರಿಯಲ್ ಫೇಕಾ ನನಗೂ ಡೌಟೇನೆ, ಬಟ್ ಸಿಮಿಲಾರಿಟಿ ಮಾಡಿದ್ದಾರೆ. ಒಂದು ಡೈನೋಸರ್ಸ್ ಥರನೇ ಇದ್ರ ಥರನೇ ಇದೆ. ಒಂದು ಮೊಟ್ಟೆ ಆರಾಮಾಗಿ ಇಲ್ಲಿ ನೋಡೋಕೆ ಎಷ್ಟು ಕಾಣಿಸ್ತಾ ಇದೆಯೋ ನನ್ಗೆ ಗೊತ್ತಾಯ್ತಾ ಇಲ್ಲ. ಇಬ್ರು ನಂತರದವ್ರು ಇಬ್ರು ಆ ಮೊಟ್ಟೆ ಒಳಗಡೆ ಮಲ್ಕೋಬಹುದು, ಅಷ್ಟು ದೊಡ್ಡ ಮೊಟ್ಟೆ ಇದೆ ಅದು.
ಉಹೂ, ಆಕ್ಚುಲಿ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಎರಡು ಎರಡು ಫ್ಲೋರ್ ಇದೆ ಇದು. ನೋಡೋಣ ಮುಂದೆ. ಚಿಕ್ಕ ಡೈನೋಸರಸ್, ಹಾಯ್. ಚಿಕ್ಕ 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 ಕುಚು ಕುಚು ಕುಚು. ಅಯ್ಯಯ್ಯ ಗುರು, ಮುಟ್ಟಿದ್ರೆ ಒಂಥರ ಆಯ್ತು ಗುರು. ಇದು ಬೇಬಿ ಪಾಪ ಇನ್ನ. ಕುಚು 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 ಕುಚು. ಇದು ಕೆಳಗಡೆಯಿಂದ ನೋಡ್ಕೊಂಡ್ ಬಂದ್ವಲ್ಲ ಡೈನೋಸರಸ್ ಪಳೆಯುಳಿಕೆ, ಫುಲ್ ಬಾಡಿ. ಅಮುಟ್ <laughs> ಹುಡ್ತು ನೋಡ್ರಿ ಒಂದು ಚಿಕ್ಕ ಡೈನೋಸರಸ್, ಹುಡ್ತು ನೋಡ್ರಿ ಒಂದು ಚಿಕ್ಕ ಡೈನೋಸರಸ್. ಡೈನೋಸರ್ಸ್ ಎಂಟ್ರಿ ಮುಗಿಸಿ ಅದ್ರ ವರ್ಲ್ಡ್ಗೆ ಒಂದು ಬಾಯ್ ಬಾಯ್ ಹೇಳಿ ಮುಂದೆ ಹೋಗೋಣ. ಕಾಮಾನ್. ಇದು ನೋಡ್ರಿ ಸಾಕಾಗಿದೆ. ಸ್ಟಾರ್ಟ್ ಆಗೋದು ಇಲ್ಲಿಂದ. ಇಲ್ಲಿವರೆಗೂ ಎಲ್ಲ ನೋಡಿದ್ದು ಚೈಲ್ಡ್ ಚಪಾತಿಗಳನ್ನ. ಇಲ್ಲಿದೆ ರಿಯಲ್ ಆಟ ಅಂದ್ರೆ. ಇಲ್ಲಿ ವಾಟರ್ ಪಾರ್ಕ್ ಇದೆ, ಇಲ್ಲಿ ಡ್ರೈ ಪಾರ್ಕ್ ಇದೆ. ಇದು ನಾವು ಲಾಸ್ಟ್ ಟೈಮ್ ಬಂದಾಗ ಇರಲಿಲ್ಲ, ಈ ಟೈಮ್ ಬಂದಿದೆ, ಎಕ್ಸ್ಪೀರಿಯನ್ಸ್ ಮಾಡೋಣ. ಇದು ನನ್ನ ಫೇವ್ರೇಟ್ ಗೇಮು. ಲಾಸ್ಟ್ ಟೈಮ್ ಇದು ಆಡಿದ್ದೆ, ಈ ಸರಿ ಮತ್ತೆ ಇದು ಆಡೋಣ, ಹೆಂಗಿರುತ್ತೆ ನೋಡೋಣ. ಆಕ್ಚುಲಿ ಇನ್ನು ಅಲ್ಲಿವರೆಗೂ ಹೋಗ್ತಾರೆ ಮೇಲಕ್ಕೆ, ಇವ್ರು ಇಲ್ಲಿಗೆ ಇದೆ, ಇನ್ನೂ ಮೇಲಕ್ಕೆ ತಗೊಂಡು ಹೋಗ್ತಾರೆ, ಅದು ಇನ್ನೂ ಚೆನ್ನಾಗಿರುತ್ತೆ. ಚಿಕ್ಕ ಮಕ್ಕಳು ಅಂತಂದೇಳಿ ಸ್ವಲ್ಪ ಕೆಳಗಡೆನೆ ಆಡಿಸ್ತಾ ಇದ್ದಾರೆ, ಆಮೇಲೆ ಎದ್ಕೋತಾರೆ ಅಂತ. ಮತ್ತೆ ಇದು ಬಿಟ್ಟರೆ ಅದೊಂದು ಗೇಮ್ ತುಂಬಾ ಥ್ರಿಲ್ ಇರುತ್ತೆ, ನೋಡೋಣ ಆ ಗೇಮು. ಈಗ ಇದು ನಾರ್ಮಲ್ ನಮ್ಮ ಜಾತ್ರೆಗಳೆಲ್ಲ ಇರುತ್ತೆ, ಅದನ್ನ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದಾರೆ. ಬಿಟ್ರೆ ಇದು ನೋಡಿದ್ರ one of the thrilling game ಇದು. ಇದು ನೋಡೋಣ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ. ಕ್ಯಾಮ್ರಾ ಜೊತೆಗೆ ತೊಗೊಂಡು ಹೋಗಿ ಟ್ರೈ ಮಾಡ್ತೀನಿ, ಕೊಟ್ಟರೆ ಡನ್. ये मैडम ने मुझे ऊपर लेके जाने वाला है, ऊपर ले मैं ऊपर गया तो यही है. ಬಂಪರ್ ಕಾರ್ ಹೋಗೋಣ, ಡ್ಯಾಶಿಂಗ್ ಡ್ಯಾಶಿಂಗ್ ಕಾರ್ ಡ್ಯಾಶಿಂಗ್. ನಾವು ಎಲ್ಲ ಕಾರ್ ತಗೊಳ್ತೀವಿ. ಸೀಟ್ ಬೆಲ್ಟ್ ನೋಡಿ ಎಷ್ಟು ಚೆನ್ನಾಗಿದೆ. ಹೇ ಡಿಸ್ಕೌಂಟ್. ಹಾ ಮೇಡಮ್, ಯಾರಿಗೋಣ ನಮ್ ಕಾರ್ಗೆ ಗುರು ಮತ್ತೆ ಮತ್ತೆ ಬಂದು ಹೊಡಿತಿಲ್ಲ ಗುರು. ನಾವು ಇವ್ರ ಸವಾಸಕ್ಕೆ ಹೋಗೋದು ಬೇಡ, ನಾವು ಆರಾಮಾಗಿ ನಮ್ಮ ಪಾಡಿಗೆ ನಾವು ಓಡಾಡೋಣ. ಡ್ಯಾಶಿಂಗ್ ಗುರು, ಯಾರು ಗುರು ನೀನು? ಗುರು ಬೇಡ ಗುರು, ನಾನ್ ನಿನ್ ತಂಟೆಗೆ ಬರಲ್ಲ, ನಿನ್ ನನ್ನ ತಂಟೆಗೆ ಬರಬೇಡ. ಆಕ್ಚುಲಿ ಇವ್ರ ತಂಟೆಗೆ ಹೋಗ್ಬೇಕು ಒಂದ್ ಸ್ವಲ್ಪ. ಸುಮ್ಮನೆ ನಿಂತು ಬಿಟ್ಟಾರ ಅವಾಗಿಂದ. ಓ ಅವಾಗ್ಲೇ ನಂಗೆ ಗೊತ್ತಿದ್ದೆ ಗುರು ನೀನು. ಇವ್ರನ್ನೆಲ್ಲ ಚದುರಿಸ್ಬೇಕು. ಸರಿ, ಹಾ thank you. ಅಯ್ಯೋ ಎಲ್ಲಿ ಗುರು ನಮ್ ಗಾಡಿ ಮಿಸ್ ಆಗ್ತದೆ ಇಲ್ಲ. ಯಾರು ಟಾರ್ಗೆಟ್ ಮಾಡೋಣ? ಈ ಮೇಡಮ್ ಕೂಡ ಮೇಡಮ್ ಶಿಷ್ಯ ಸಕಲ ಟೈಮ್ ಆಯ್ತು. ಓಕೆ, ಎರಡು ರೌಂಡ್ ಮುಗೀತು. ಒಂದು ಸೇಫ್ಟಿ ವೇರ್ಸ್ ಅಂತೀವಿ, ಅವ್ನು ಇಲ್ಲಿ ಹಾಕ್ತಾರೆ. ಸೇಫ್ಟಿ ವೇರ್ಸ್ ಹಾಕೊಂಡು ಹೋಗೋಣ. ಇದಕ್ಕೋಸ್ಕರ ರೆಡಿ ಆದ್ವಿ. ಕೊಟ್ಬಿಟ್ಟು ಒಂದು ವೇರ್ ಬೆಲ್ಟ್ ಕೊಟ್ಬಿಟ್ಟು ಕಳ್ಸವ್ರೆ. ಲೈನಿಂದ ಸ್ಟಾರ್ಟ್ ಮಾಡೋಣ. ಜಿಪ್ ಲೈನ್ ಟಾಪಲ್ಲಿದೆ. ಓಕೆ, ಈಗ ಸೆಕೆಂಡ್ ರೈಡಿಗೆ ರೆಡಿ ಆಗ್ತಾ ಇದ್ದೀವಿ. ಇದು ಸೆಕೆಂಡ್ ರೈಡ್ ಇಡ್ತೀನಿ. ರಿವರ್ಸ್. ಓಕೆ, ಜಸ್ಟ್ ಪೆಡಲ್. ಓಕೆ, ನೆಲದ ಮೇಲೆ ಸೈಕಲ್ ಓಡ್ತಿರ್ತೀವಿ, ಆಕಾಶದ ಮೇಲೆ ಓಡ್ತಿರ್ತೀವ ನೋಡ್ರಿ. ನಾನು ಓಡಿಸ್ತಾ ಇದ್ದೀನಿ. Right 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 right. Dancing cycle ಇದು, ಜೊತೆ ಡ್ಯಾನ್ಸ್ ಜೊತೆ ಮಾಡುತ್ತೆ. ನೆಕ್ಸ್ಟ್ ಇದು, ಇದರಲ್ಲಿ ಮೂರ್ನಾಲ್ಕು ಥರ ಎಲ್ಲ ಇದೆ. ಆದರೆ ಇದು ಕೆಳಗಡೆ ಇರೋದೆಲ್ಲ ಕಾಮನ್ ಆಗಿದೆ, ಸ್ಟಿಫ್ ಆಗಿರುತ್ತೆ. ಇದೇನು ಮೇಲ್ಗಡೆ ಇರೋದೇ ಸ್ವಲ್ಪ ಭಯ ಬೀಳಂಗಿದೆ. ನೋಡೋಣ, ಅದನ್ನೊಂದು ಸರಿ ಟ್ರೈ ಮಾಡೋಣ.
ಊಟದ್ದಿದ್ದು ಇಲ್ಲಿ ಆಲ್ಮೋಸ್ಟ್ ಎಲ್ಲ ಥರ ಊಟನೂ ಸಿಗುತ್ತೆ ನಿಮ್ಗೆ. ಇಲ್ಲಿ ಬಂದರೆ ಇಲ್ಲಿ ಫಸ್ಟ್ ಟಿಕೆಟ್ ತೊಗೋಬೇಕು. ಇಲ್ಲಿ ಟಿಕೆಟ್ ತೊಗೊಂಡು ಇಲ್ಲಿ ಊಟ, ನೀವು ಫಸ್ಟ್ ಅಲ್ಲಿ ಹೋಗಿ ಆ ಕಡೆ ಹೋಗಿ ನೋಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಟಿಕೆಟ್ ತೊಗೊಂಡು ಆಮೇಲೆ ಊಟ ಮಾಡಿದ್ರೆ ಸಾಕು. ಈಗ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾರೆ ಈ ಏರಿಯಾಗಳಲ್ಲಿ. ಊಟಕ್ಕೆ ಹೋಗಿ ಇನ್ನೊಂದು ಸ್ವಲ್ಪ ಟೈಮಲ್ಲೇ ಮಾಡ್ತಾರೆ, ಅದನ್ನ ಸ್ಟಾರ್ಟ್ ಮಾಡ್ತಾರೆ. Thank you. ಇದು ಗ್ಲೋ ಗಾರ್ಡನ್ ಹೊಸದಾಗಿ ಓಪನ್ ಆಗಿದೆ. ಆದರೆ ಇದು ಆಕ್ಚುಲಿ ಫಸ್ಟ್ ಒಂದು ಬಿಗ್ ಬಾಸ್ ಹೌಸ್ ಆಗಿತ್ತು. ಅಂದರೆ ಇದು ಬಿಗ್ ಬಾಸ್ ಹೌಸ್ ಒಂದು ಪಾರ್ಟ್ ಅಷ್ಟೇ, ಇಲ್ಲಿದೆ ಇದು ಆಯಿತು ಅಂತ ಹೇಳೋಕ್ಕಾಗಲ್ಲ. Okay, please don't touch anything inside. Glow garden, ಒಂದು ಗಾರ್ಡನ್ ಗ್ಲೋ ಇರೋ ರೀತಿ ಏನೋ ಒಂದು ತೋರಿಸಿದ್ದಾರೆ. ನಥಿಂಗ್ ನಥಿಂಗ್, ಏನೂ ಇಲ್ಲ ಅಂತ ಇಂಟ್ರೆಸ್ಟಿಂಗ್ ಅಂತದ್ದು ಏನೂ ಇಲ್ಲ ಇದ್ರೊಳಗಡೆ. ಕಪ್ಪೆ ಒಂದು ಚೆನ್ನಾಗಿ ಕಾಣ್ತೈತೆ, ಕೆಲವು ಕಲರ್ಸ್ ಎಲ್ಲ ಚೆನ್ನಾಗಿ ಕಾಣುತ್ತೆ, ಬಟ್ ಅಂತ ಇಂಟ್ರೆಸ್ಟಿಂಗ್ ಅಂತ ಏನು ಅನ್ಸಲ್ಲ ನನಗೆ ಅನ್ನಿಸ್ತಾ ಇಲ್ಲ. ನಿಮಗೇನಾದ್ರು ಅನ್ಸಿದ್ರೆ ಕಮೆಂಟ್ ಮಾಡಿ, ಹಾಂ ನನಗೆ ಇದು ಇಷ್ಟ ಆಯಿತು, ನಿನಗೆ ಇಷ್ಟ ಆಗ್ತಾ ಇಲ್ಲ ಅಂತಂದು. ಒಬ್ಬೊಬ್ರ ಮನಸ್ಥಿತಿ ಒಂದೊಂದು ಥರ ಇರುತ್ತೆ, ಯಾರಿಗೇನು ಇಷ್ಟ ಯಾರಿಗೆ ಗೊತ್ತು.
ಇದೊಂದು ಗ್ಲೋ ಗಾರ್ಡನ್ ಅಂತ. ಅಂದರೆ ಈ ಜಾಲಿವುಡ್ಡಲ್ಲಿ ಏನು ಮಾಡಿದ್ದಾರೆ ಅಂದರೆ, ಮೇಯ್ನಾಗಿ ಒಳ್ಳೊಳ್ಳೆ ಗೇಮ್ಸ್ ಇಟ್ಟಿಲ್ಲ, ಇಂಥವೇನೋ ಚಿಕ್ಕ ಪುಟ್ಟ ಮಾಡ್ಬಿಟ್ಟು ಅದನ್ನೂ ಒಂದು ಆ್ಯಡ್ ಮಾಡಿಬಿಡ್ತಾರೆ, ನಮ್ಮ ಹತ್ರ ಇದು ಒಂದಿದೆ ಅಂತಂದೇಳಿ. ಇವೆಲ್ಲ ಆ್ಯಕ್ಚುಲಿ ಅಂತ ಏನು ನೀವು ಕೊಟ್ಟರೆ ಅಮೌಂಟಿಗೆ ವರ್ತಲ್ಲ ಅಂತ ನನ್ನ ಭಾವನೆ. ನೀವು ಇಲ್ಲಿ ಕೊಡೋ ಅಮೌಂಟಿಗೆ ಇದೆಲ್ಲ ವರ್ತಲ್ಲ. ಮೇಯ್ನ್ ಒಳ್ಳೊಳ್ಳೆ ಗೇಮ್ಸ್ ಇರಬೇಕು. ಮುಗೀತು ಗ್ಲೋ ಗಾರ್ಡನ್. ಇದು ಆ್ಯಕ್ಚುಲಿ ಮೊದಲು ಇದು ಮತ್ತು ಇದೆಲ್ಲ ಬಿಗ್ ಬಾಸ್ ಹೌಸ್ ಆಗಿತ್ತು. ಇದು ಬಿಗ್ ಬಾಸ್ ಇಲ್ಲೇ ನಡೀತಾ ಇದ್ದು ಫಸ್ಟು. ಅದಾದಮೇಲೆ ಇದನ್ನ ಬಿಗ್ ಬಾಸ್ನ ಮೂವ್ ಮಾಡಿ ಆದಮೇಲೆ ಇವಾಗ ಇದು ಗ್ಲೋ ಗಾರ್ಡನ್ ಅದು ಇದಂತ ಅದನ್ನೇನಾದರೂ ಮಾಡ್ತಿರ್ಬೋದು ನೆಕ್ಸ್ಟ್. ಇವಾಗ ಅದು ನಡೀತಾ ಇದೆ ಹಂಗೆ. Okay, bye bye. Next Titanic ಹೋಗೋಣ ಬನ್ನಿ. The Titanic experience. Titanic ಎಕ್ಸ್ಪೀರಿಯನ್ಸ್ನ ಕೊಡೋ ರೇಂಜಿಗೆ ಇದೆಯಾ ಇದು? ನೋಡೋಣ. ಎಂಟ್ರಿ. ಟೈಟಾನಿಕ್ ಆ್ಯಂಕರ್ ಅಂತೆ. ಪ್ಲೀಸ್ don't touch ಅಂತಿದ್ದಾರೆ. ನನಗೆ ಟಚ್ ಮಾಡೋ ಆಸೆ ಆಗ್ತೈತೆ, ನೋಡೋಣ. ಟೈಟಾನಿಕ್ದು ಒಂದು ಮಾಡೆಲ್ ಇದು. ಏನ್ರಿ ಈ ಚಿಕ್ಕ ಮಾಡೆಲ್ ನೋಡೋಕ್ಕೆ ಇಷ್ಟು ಸಖತ್ತಾಗಿದೆ. ರಿಯಲ್ ಟೈಟಾನಿಕ್ ಇನ್ನು ಯಾವ ರೇಂಜಿಗೆ ಇದ್ರು ಕೂಡ. ಬನ್ನಿ ನೋಡೋಣ ಒಳಗಡೆ ಟೈಟಾನಿಕ್ ಹೆಂಗಿದೆ ಅಂತ.
1912. The world is buzzing with the stories of the largest ship ever built by one of the shipping giants, White Star Line.
White Star Line builded this ship ಅಲ್ವಾ?
Titanic, the name that fits the size and glory of the ship. With all the lavish
The real Titanic ಅಲ್ಲದೆ ಇದ್ರು ನಾವು ಟೈಟಾನಿಕ್ ಒಳಗಡೆ ಬಂದ್ವಿ ಬಂದ್ವಿ ಬಂದ್ವಿ. ಟೈಟಾನಿಕ್ ಶೇಪ್, ಇದು ನ್ಯಾವಿಗೇಷನ್ ಸಿಸ್ಟಮು. ಮತ್ತು ನೆಕ್ಸ್ಟು ಹೋಗೋದು ಇದು ಆ್ಯಕ್ಚುಲಿ ಅಂಡರ್ ವಾಟರ್ ಟೈಟಾನಿಕ್. ಈಗ ನಾವು ನೀರೊಳಗಡೆ ಇದ್ದೀವಿ. ನೀರಿನ ಒಳಗಡೆ ಟೈಟಾನಿಕ್ ಹೆಂಗಿದೆ ಅಂತ ಹಿಂಗಿದೆ. ಎಲ್ಲ ರಸ್ಟ್ ಹಿಡ್ದೋಗಿ. ಟೈಟಾನಿಕ್ ಬಗ್ಗೆ ನಂಗಂದರೆ ಇನ್ನೊಂದು 60 ಇಯರ್ಸ್ವರೆಗೂ ಅದು ಇನ್ನೂ ಜನ ಹೋಗಿ ನೋಡಬಹುದು ಅನ್ನೋ ರೇಂಜಿಗೆ ಇರುತ್ತೆ ಅಂತೆ. ಆಫ್ಟರ್ 60 ಇಯರ್ಸ್ ಗೊತ್ತಿಲ್ಲ, ಈಗ ಹೇಳ್ತಾ ಇದ್ದಾರೆ ಸೈಂಟಿಸ್ಟ್ 60 ಇಯರ್ಸ್ವರೆಗೂ ಅದು ಇರುತ್ತೆ ಅಂತ. ಟೈಟಾನಿಕ್ ಗಡಿಯಾರ, ಟೈಟಾನಿಕ್ ನೀರಿಂದ ಒಳಗಡೆ ಬಂದ್ವಿ. ಟೈಟಾನಿಕ್ಕಿಗೆಲ್ಲ ಯಾವ ರೀತಿ ವಸ್ತುಗಳು ಹೋಗಿದ್ವು ಹೋಗೋ ಅನ್ನೋದು. ಟೈಟಾನಿಕಲ್ಲಿ ಒಂದು ರೂಮ್ ಯಾವ ರೀತಿ ಇರ್ತಿತ್ತು, ಒಬ್ಬರ ಸಿಂಗಲ್ ರೂಮ್ ಅಂದರೆ ಒಂದು ಹಡಗಲ್ಲಿ ಒಂದೊಂದು ರೂಮ್ ತಗೋತಾರಲ್ಲ, ಅದು ಯಾವ ರೀತಿ ಇರ್ತಿತ್ತು ಅಂತಂದೇಳಿ. ಫಸ್ಟ್ ಕ್ಲಾಸ್ ಟಿಕೆಟ್ದು ಕಾಸ್ಟ್ ಅಂತ ಇದೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. The cost of the first class ticket on Titanic to New York was $2,500. ಇಷ್ಟೆಲ್ಲ ಇರ್ತಿತ್ತಂತ ಅದ್ರೊಳಗಡೆ ಒಟ್ಟು ಟೈಟಾನಿಕ್ ಒಳಗಡೆ.
$75 ಇದು ಸೆಕೆಂಡ್ ಕ್ಲಾಸ್ ಟಿಕೆಟ್ ಟೈಟಾನಿಕಲ್ಲಿ ಹೋಗೋರಿಗೆ. ಸೆಕೆಂಡ್ ಕ್ಲಾಸ್ ಟಿಕೆಟ್ ತೊಗೊಂಡಿರೋರಿಗೆ ಈ ಥರ ರೂಮ್ ಇತ್ತು ಟೈಟಾನಿಕಲ್ಲಿ ಅಂತ. ಇದು ಮಾಡೆಲ್ ರೂಮು, ಈ ಥರ ರೂಮ್ ಅವ್ರಿಗೆ ಇತ್ತಂತೆ ಸೆಕೆಂಡ್ ಕ್ಲಾಸ್ ಟಿಕೆಟ್ ತೊಗೊಂಡ್ರಿಗೆ. ಅದು ಅರೌಂಡ್ $75 ಇತ್ತಂತೆ. ಇವತ್ತಿನ ಲೆಕ್ಕದಲ್ಲಿ ನೋಡಿದ್ರೆ ₹1,21,875. ಏನಾದರೂ ಇರಲಿ, ಸೆಕೆಂಡ್ ಕ್ಲಾಸ್ ಟಿಕೆಟಲ್ಲಿ ಬಾರ್ ಇದೆಯಲ್ಲ, ಅದು ಇಂಪಾರ್ಟೆಂಟು ಐಕ್ಳಿಗೆ. ಬಾರ್ ಇದ್ರೆ ಡನ್. ಓಕೆ, ಇದು third class ticket. Third class ticket ಅಂದರೆ ಥರ್ಡ್ ಕ್ಲಾಸ್ ಟಿಕೆಟ್ ಅಂತ ಏನಲ್ಲ, ಅದೇ ಕ್ಲಾಸಲ್ಲಿ ಫಸ್ಟು ಸೆಕೆಂಡ್ ಥರ್ಡ್. ಗುರು ಇದರಲ್ಲಿ ಈ ಥರ್ಡ್ ಅನ್ನೋದೇ ವಿಚಿತ್ರ ಕೇಳಿಸ್ತಲ್ಲ ಗುರು. ಏನಾದ್ರು ಅನ್ಕೊಂಡ್ರಪ್ಪ, ಇದು ಒಟ್ಟು ಇಲ್ಲಿ ಬರ್ದವ್ರೆ ನೋಡ್ಕೊಬಿಡ್ರಿ ನೀವೇ. ನಾನು ಏನಾದ್ರು ಹೇಳಿ ಆಮೇಲೆ ಮತ್ತೆ ಅದನ್ನ ತಪ್ಪು ತಿಳ್ಕೊಬಿಟ್ರೆ ಕಷ್ಟ. ಆ್ಯಕ್ಚುಲಿ ಕಲ್ಲಿದ್ಲಿಂದ ಅಲ್ವಾ ಓಡ್ತಾ ಇದ್ದಿದ್ದು ಅವಾಗೆಲ್ಲ ಟ್ರೈನ್ಸು, ಹಡಗು ಎಲ್ಲನೂ ಕಲ್ಲಿದ್ಲಿಂದನೇ ಓಡ್ತಾ ಇದ್ದಿದ್ದು. ಈ ಥರದ್ದೊಂದು ದೊಡ್ಡ ಕಲ್ಲಿದ್ಲನ್ನ ಇದು ಏನು ಇಂಜಿನ್, ಒಂದು ಒಳ್ಳೆ ಹಡಗು. ತನ್ನ ಫಸ್ಟ್ನೇ ಜರ್ನಿಲೇ ಈ ಥರ ಆಗಿದ್ದು ವಿಷಾದನೀಯ. ನೋಡ್ಕೊಬೋದು ಒಳಗಡೆ ಹೋಗ್ಬಿಟ್ಟು. ಇವಾಗ ಟೈಟಾನಿಕಲ್ಲಿ ಸಿ ವ್ಯೂ ಅಂದರೆ ಸಮುದ್ರನ ಹೊರಗಡೆಯಿಂದ ಟೈಟಾನಿಕಲ್ಲಿ ಕೂತ್ಕೊಂಡು ಎಣ್ಣೆ ಗಿಣ್ಣೆ ಹೊಡ್ಕೊಂಡು, ಲಾಂಗ್ ಜರ್ನಿ ಅಲ್ವಾ, ನೀಟಾಗಿ ಹೋಗೋರು ಯಾವ ಥರ ಅವ್ರಿಗೆ ವ್ಯವಸ್ಥೆ ಇತ್ತು ಇಲ್ಲಿ ನೋಡ್ಬೋದು. ಈ ಥರ ಇಲ್ಲಿ ಚೇರ್ಗಳು ಹಾಕೊಂಡು ಹಿಂಗೆ ಆರಾಮಾಗಿ ಕೂತ್ಕೊಂಡು ಸಮುದ್ರನ ಹಿಂಗೆ ನೋಡ್ಕೊಂಡು ನೈಟು ಪ್ರಯಾಣ ಮಾಡ್ತಾ ಇದ್ರಂತೆ. ಒಂದೇ ರಾತ್ರಿಲಿ ಅಷ್ಟು ಜನರ ಹೆಣ ನೀರಲ್ಲಿ ತೇಲಿ ಹೋಯ್ತು. ಟೈಟಾನಿಕ್ ಮೂವಿ ನೋಡಿ, ತುಂಬ ಚೆನ್ನಾಗಿದೆ. ಇವಾಗಿನವ್ರು ನೋಡಿರಲ್ಲ, ನೋಡಿ ಒಂದ್ಸರಿ ನೋಡಿದ್ರೆ ಆ ಎಕ್ಸ್ಪೀರಿಯನ್ಸೇ ಸೂಪರ್. ಇದು ಟೈಟಾನಿಕ್ ಶೋ ಇದು. ಅದರೊಳಗಡೆ ಯಾವ ರೀತಿ ಲಕ್ಸುರಿ ಇತ್ತು ಅಂತ ಇದನ್ನ ಜಸ್ಟ್ ಇದು ಏನು ಈ ಥೀಮ್ ನೋಡಿದ್ರೆ ಇಷ್ಟ ಅನ್ಸುತ್ತೆ, ಅದರೊಳಗಡೆ ಇನ್ಯಾವ ರೀತಿ ರೇಂಜಿಗೆ ಲಕ್ಸುರಿ ಇರ್ಬೋದು ಅಂತ. ಆವಾಗಿನ ಟೈಮಿಂದ ಕ್ಲಾಕ್ ಅಂತೆ. ಆ್ಯಕ್ಚುಲಿ ಇದನ್ನೇನೋ ಮಾಡಿಫೈ ಮಾಡಿರ್ಬೋದು ಅನ್ಸುತ್ತೆ. ಈ ಬ್ರ್ಯಾಂಡ್ ಇದೆಲ್ಲ ಇತ್ತು ಅಂತ ಇದ್ರೆ ಸ್ವಲ್ಪ ನೋಡಿ, ಆನ್ಲೈನಲ್ಲಿ ಚೆಕ್ ಮಾಡಿ ಇತ್ತಾ ಏನು ಅಂತಂದೇಳಿ ಗೊತ್ತಾಗ್ಬೋದು. ಈ ಯುರೋಪಿಯನ್ಸು ಎಲ್ಲ ಓಕೆ ಇದೆಲ್ಲ ಮಾಡ್ತಾರೆ, ಆದರೆ ಒಂದು ಬಟ್ಟೆನೇ ಕೊಡ್ಸಲ್ಲ ಬಡಿ ಮಕ್ಕಳು. ಒಂದು ಬಟ್ಟೆ ತೊಟ್ಟು ಒಂದು ಡಿಸೈನ್ ಮಾಡಿಸಿದ್ರೆ ಆಯ್ತಪ್ಪ, ಚೆನ್ನಾಗಿ ಕಾಣುತ್ತೆ. ಈಗ ಟೈಟಾನಿಕ್ ಇಂಜಿನ್ ಒಳಗಡೆ ಬಂದಿದ್ದೀವಿ. ಇದು ಕ್ಯಾಪ್ಟನ್ ಡೆಕ್. ಇದು ಕ್ಯಾಪ್ಟನ್ ಇಲ್ಲಿ ನಿಂತ್ಕೊಂಡು ಆಪ್ರೇಟ್ ಮಾಡ್ತಾ ಇದ್ರು. ಇದು ವೀಲ್, ಅದು ಬ್ರೇಕು ಗೇರು ಸಿಸ್ಟಮ್ ಎಲ್ಲ ಇಲ್ಲಿ ನಿಂತ್ಕೊಂಡೆ ಸಮುದ್ರನ ವೀಕ್ಷಣೆ ಮಾಡ್ಕೊಂಡು ನಾವು ಯಾವ ಕಡೆಯಿಂದ ಹೋಗಬೇಕು ಅಂತಂದೇಳಿ. ಅಂದರೆ ಅದೇನು ಯೋಚನೆ ಮಾಡೋದು ನಾನು, ಕ್ಯಾಪ್ಟನ್ ಸ್ಮಿತ್ ಅಂತ ಟೈಟಾನಿಕ್ ಫಸ್ಟ್ ಟೈಮ್ ಫಸ್ಟ್ನೇ ತೊಗೊಂಡು, ಅಂದರೆ ಫಸ್ಟ್ ರೈಡ್ ತೊಗೊಂಡೋಗಿದ್ದು. ಸರಿಯಾಗಿ ಚೆನ್ನಾಗಿ ಇಂಥ ಇದಿದ್ರು ಹಣೆ ಬರ ಅಂದರೆ ಏನು ಮಾಡೋಕ್ಕಾಗಲ್ಲ, ಅಷ್ಟು ಜನ ಹೋಗ್ಬಿಟ್ರು ಒಂದೇ ಸರಿಗೆ. Okay, bye bye Captain Smith. Sky swinger ಕೊನೆಗೂ ಸಿಕ್ತು. ಪಾಪ ಯಾರು ಇಲ್ಲ, ಜನ ತುಂಬ ಕಡಿಮೆ ಇದೀವಿ, ಆದ್ರೂ ಅವರು ರೈಡ್ ಮಾಡಕ್ಕೆ ಒಪ್ಕೊಂಡ್ರು. ಒಪ್ಕೊಂಡು ಈಗ ಸ್ಟಾರ್ಟ್ ಮಾಡ್ತಿದ್ದಾರೆ. ನಾವು ಒಂದು 4 ಜನ ಇದೀವಿ ಅಷ್ಟೇ, ಜಸ್ಟ್ 4 ಮೆಂಬರ್ಸ್ಗೆ ಅವ್ರು ರೈಡ್ ಮಾಡಿಸ್ತಾ ಇದ್ದಾರೆ. Thanks ಅವ್ರಿಗೊಂದು.
ಈ ಜಾಲಿವುಡ್ ಅಲ್ಲಿ ನನಗೆ ಇಷ್ಟ ಆಗಿದ್ದೇನು ಅಂದ್ರೆ ಆಲ್ಮೋಸ್ಟ್ ಒಂದು 4-5 ಗೇಮ್ಸ್ ಅಷ್ಟೇ. ಅದೊಂದು ಗೇಮ್ ಇಷ್ಟ ಆಯ್ತು. ಈಗೇನು ಆಡ್ತಿದ್ದೀನಿ ಇದೊಂದು ಗೇಮು. ಅಲ್ಲೊಂದು ಬಂಪರ್ ಕಾರ್ ಒಂದು ಇಷ್ಟ ಆಯ್ತು. ಬಿಟ್ರೆ ಅದೊಂದು ಬಂಗಿ ಜಂಪು, ಅಲ್ಲಿ ಮೇಲ್ಗಡೆ ಹೋಗಿ ಬಂದಲ್ಲ ಟಾಪ್ಗೆ, ಅದೊಂದು ಇಷ್ಟ ಆಯ್ತು. ಬಿಟ್ರೆ ಅಲ್ಲಿವರೆಗೂ ಹೋಗ್ತೀವಿ ನೋಡಿ, ಮೇಲೆವರೆಗೂ ರೋಲ್ ಆಗ್ತಾ ಇದೆ, ಮೇಲೆ ಹೋಗ್ತಾ ಇದೀವಿ, ಮೆಲ್ಲಕ್ಕೆ ಮೇಲೆ ಹೋಗ್ತಾ ಇದೀವಿ. ಆಕ್ಚುಲಿ ಆ ಗೇಮ್ ತುಂಬಾ ಚೆನ್ನಾಗಿದೆ, ಆ ಗೇಮ್ ಸೂಪರ್ ಆಗಿದೆ. ಆ ಗೇಮ್ ಟಾಪಲ್ಲಿ ಸ್ವಿಂಗ್ ಮಾಡ್ತಿದ್ವಿ. ಹೂ, ನಾವಿರೋದೇ 3 ಜನ. ಅಲ್ಲೇನ್ ರೈಡ್ ಮಾಡ್ತಾರಲ್ಲ, ಅಲ್ಲೇನ್ ಫ್ಲೈ ಮಾಡ್ತಾರಲ್ಲ, ಸೇಮ್ ಅದೇ ರೀತಿನೇ ಇದೆ ನನ್ನ ಪ್ಲೈನು. ಈಗ ಇಲ್ಲೊಬ್ರು ಇದ್ದಾರೆ. ಹೂ, ಅಷ್ಟೇ ಗೇಮ್ ಆಡಕ್ ಹೋಗ್ತಾ ಇದ್ದೀನಿ. ಇದು ಇಲ್ಲಿಂದ ಬಂದ್ರೆ ವಾಟರ್ ಏರಿಯಾ ಎಂಟ್ರಿ. ಇಲ್ಲಿಂದ ವಾಟರ್ ಏರಿಯಾ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸುಮಾರು ಗೇಮ್ಸ್ ಇದೆ, ವಾಟರ್ ಪಾರ್ಕಿಗೆ ಸಂಬಂಧಪಟ್ಟಂಥ ಗೇಮ್ಸ್. ಫಸ್ಟ್ ಬಂದರೆ ವೇವ್ ಪೂಲ್ಸು, ಮತ್ತು ಮೇಲಿಂದ ಎಲ್ಲ ವಾಟರ್ ಪಾರ್ಕು. ಯಾರು ವಿಡಿಯೋದಲ್ಲಿ ಯಾರು ಆಡ್ತಾರೋ ಗೊತ್ತಿಲ್ಲ. ಇವೆಲ್ಲ ಬರೀ ಫಾರ್ ಮಕ್ಕಳು. ಜಾಲಿವುಡ್ ಒಂದು ಸ್ಕ್ಯಾಮ್ ಅಂತೀನಿ ನಾನು. ಓನ್ಲಿ ಫಾರ್ ಚಿಲ್ಡ್ರನ್ಸ್ನಾ? ಅಡಲ್ಟ್ಸ್ಗೆ ಏನಿಲ್ಲ ಅಲ್ಲ, ಓನ್ಲಿ ಫಾರ್ ಚಿಲ್ಡ್ರನ್ಸ್ ಅಷ್ಟೇ. ಈ ಗೇಮ್ ಆಡುವಾಗ ಅದೆಷ್ಟು ಜನ ಆಡ್ತಾರೋ ಪಾಪ, ಮಾಡ್ತಾನೆ ಅವಳೆ.
ಬಿಗ್ ಬಾಸ್ ಪ್ರೇಮಿಗಳಿಗೊಂದು ಸಿಹಿ ಸುದ್ದಿ. ಫೈನಲಿ ಈ ವರ್ಷ ಬಿಗ್ ಬಾಸ್ ನಡೀತಿರೋದು ಜಾಲಿವುಡಲ್ಲೇ, 100% ಜಾಲಿವುಡಲ್ಲೇ, ಬಿಡದಿಲಿರ್ತಕ್ಕಂಥ ಜಾಲಿವುಡಲ್ಲಿ. ನೋಡಿ, ಕೆಲವ್ರು ಯಾರಾದರೂ ಬಿಗ್ ಬಾಸಿಗೆ ಬಂದು ಏನು ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದೇಳಿ ಈಗ ಆಲ್ರೆಡಿ ಇನ್ಸ್ಟಾಗ್ರಾಮು ಅಲ್ಲಿ ಇಲ್ಲೆಲ್ಲ ನೋಡಿದ್ದೀರಿ ಯುದ್ಧಗಳನ್ನ, ಯಾವ್ಯಾವ ರೇಂಜಿಗೆ ಬಿಗ್ ಬಾಸ್ಗೋಸ್ಕರ ಒದಾಡ್ತಾವ್ರೆ ಅಂತ. ಸ್ವಲ್ಪ ಹಂಗೆ ನಾನೊಂದು ಇವತ್ತು ಜಾಲಿವುಡಿಗೆ ಬಂದಿದ್ದರಿಂದ ಯಾವುದೋ ಒಂದು ಮೂಲಗಳಿಂದ ತಿಳಿತು ಬಿಗ್ ಬಾಸ್ ಈ ಸರಿ ಇಲ್ಲೇ ನಡೆಯುತ್ತೆ ಅಂತ. ಅದಾದಮೇಲೆ ಹಂಗೆ ಒಂದು ರೌಂಡ್ ಹಾಕೋಣ ಅಂತ ಹೋದಾಗ ಇದು ನೋಡಿ, ಮಾಸ್ಟರ್ ಶೆಫ್ ನಡೀತಲ್ಲ, ಇಲ್ಲೇ ನಡೀತಾ ಇದೆ ಇದು. ಅದು ಆ ಲೋಗೋ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಇಲ್ಲಿ ಎಷ್ಟು ನಡೀತಾ ಇತ್ತು ಫಂಕ್ಷನ್ಸ್ ಅಂತಂದೇಳಿ, ಅಂದರೆ ಫಿಲಿಮ್ ಸಂಬಂಧಪಟ್ಟಂಗೆ. ಇಲ್ಲಿ ನಾನು ಸುಮಾರು ಫಂಕ್ಷನ್ಸ್ ನೋಡಿದ್ದೀನಿ. ಸೂಪರ್ ಮಿನಿಟ್ಸ್ ಇಲ್ಲೇ ನಡೀತಾ ಇತ್ತು. ಸೂಪರ್ ಮಿನಿಟ್ಸಿಗೆ ನಾನು ಅಟೆಂಡ್ ಮಾಡಿದ್ದೀನಿ. ಸೂಪರ್ ಮಿನಿಟ್ಸ್ ಬಿಟ್ಟು ಅಂದರೆ ಡ್ಯಾನ್ಸ್ ಒಂದು ರವಿಚಂದ್ರನ್ ಸರ್ ಜಡ್ಜ್ ಆಗಿದ್ರು ಅವಾಗ. ರಚಿತಾರಾಮ್ ಅವರು, ವಿಜಯ ರಾಘವೇಂದ್ರ ಸರ್ ಇದ್ದರು. ಆ ಡ್ಯಾನ್ಸ್ ಶೋ ಇಲ್ಲೇ ನಡೀತಾ ಇತ್ತು, ಅದು ನೇಮ್ ಮರ್ತಿದ್ದೀನಿ. ಮತ್ತು ಬಿಗ್ ಬಾಸು ಇಲ್ಲೇ ನಡೀತಾ ಇತ್ತು. ನಾವು ಒಂದು 2-3 ಶೋ ಅಟೆಂಡ್ ಮಾಡಿದ್ವಿ ಬಿಗ್ ಬಾಸ್. ಅಂದರೆ ವಾರದ ಕತೆ ಕಿಚನ್ ಜೊತೆ ಅಂತ ಮಾಡ್ತಾರಲ್ಲ, ಅವಾಗ ನಾವು ಅಟೆಂಡ್ ಮಾಡ್ತಾಯಿದ್ವಿ. ಅದಾದಮೇಲೆ ಅದಕ್ಕೂ ಸಹ ಪೇಯ್ಡ್, ಅಂದರೆ ಇವರು ಪ್ರೇಕ್ಷಕರು ಕೂಡ ಪೇಯ್ಡ್ ಪ್ರೇಕ್ಷಕರು ಬರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಂದರೆ ಇಲ್ಲಿ ಹೊರಗಡೆಯಿಂದ ಬರ್ತಾರೆ, ಏನೋ ಅವರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲ್ಲ ಅಂತಂದೇಳಿ ಪೇಯ್ಡ್ ಪ್ರೇಕ್ಷಕರನ್ನ ಹಾಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು.
ಸಬ್ಸ್ಕ್ರೈಬ್ ಕರೋ ಎಲ್ಲರೂ.